Hi friends, good morning, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವಾಗ ಟೈಮ್ ಆಗಿದೆ 8 o'clock. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಮಾರ್ನಿಂಗ್ ರೊಟೀನ್ ಇವಾಗೆಲ್ಲ ಮುಗೀತಾ ಬಂತು. ಟೀ ಎಲ್ಲನೂ ಕಂಪ್ಲೀಟ್ ಆಗಿದೆ, ಅಂಗಡಿ ಕೂಡ ಓಪನ್ ಆಗಿದೆ. ಸೊ ಇವಾಗ ಪ್ರಜ್ವಲ್ ಹಾಲಿಡೇಸ್ ಹೋಮ್ವರ್ಕ್ನ ಮಾಡ್ತಾ ಇದ್ದಾನೆ. ಸೊ ನಾನಿವತ್ತಿಲ್ಲಿ ಇಡ್ಲಿ, ಸಾಂಬಾರ್ ಹಾಗೆ ಚಟ್ನಿನ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಬೇಕಂತ ಅಂದ್ಕೊಂಡು ಬೇಗ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೇನೆ ಮಾಡಬೇಕು ಇವತ್ತು ಈ ರೆಸಿಪಿ ಅಂತೇಳಿ ನಾನು ಮೊದಲಿಗೆ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗನೆ ಎಲ್ಲ ಕೆಲಸನೂ ಮಾಡ್ಕೊಂಡು ಬಿಡ್ತೀವಿ. ಸೊ ಎಲ್ಲಷ್ಟಕ್ಕೂ ಈ ರೀತಿ ನಾವು ಮೊದಲನೇ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಎಲ್ಲ ಕೆಲಸನೂ ಈಸಿಯಾಗಿ ನಾವು ಮಾಡ್ಕೊಳ್ಬೋದು. ಅದು ಆ ಟೈಮಲ್ಲಿ ಏನು ಮಾಡಬೇಕು, ಈ ಟೈಮಲ್ಲಿ ಏನು ಮಾಡಬೇಕಂತ ನಮಗೆ ವರಿ ಇರೋದಿಲ್ಲ. ಸೊ ಹಾಗೇನೆ ನೀವು ವೆಜಿಟೇಬಲ್ಸ್ ಏನಾದರೂ ಗ್ರೋಸರಿ ತೊಗೊಂಡು ಬರ್ತೀರಾ ಅಂತಂದರೆ ಈ ಒಂದು ಪ್ಲ್ಯಾನ್ ತುಂಬಾ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ವರ್ಕಿಂಗ್ ವುಮೆನ್ಸ್ ಹೀಗೇನೆ ಮಾಡ್ತಾರೆ. ಅವರು ಆಫೀಸ್ ಟೈಮ್ ಇರುತ್ತೆ ಮತ್ತು ಮನೆಯಲ್ಲಿ ಮಾಡಬೇಕಂತಂದರೆ ಒಂದು ಪ್ಲ್ಯಾನನ್ನು ಸೆಟ್ ಮಾಡ್ಕೊಂಡಿರ್ತಾರೆ. ಸೊ ನಾವು ಮನೆಯಲ್ಲಿ ಇರ್ತೀವಿ ಅಂತ ಲೇಜಿಯಾಗಿ ಬಿಡೋದಕ್ಕಾಗಲ್ಲ. ಸೊ ನಾವು ಏನಾದರೂ ವರ್ಕ್ ಮಾಡ್ತೀವಿ ಅಂತಂದಾಗ ಮನೆ ಇರಲಿ ಔಟ್ಸೈಡ್ ಇರಲಿ ಅದನ್ನು ಒಂದು ಪ್ಲಾನಿಂಗ್ ರೀತಿಯಲ್ಲಿ ನಾವು ಮಾಡ್ಕೊಂಡಾಗ ಎಲ್ಲ ಕೆಲಸನೂ ಪರ್ಫೆಕ್ಟ್ ಆಗಿರುತ್ತೆ. ಅವಾಗ ನಿಮ್ಗೆ ಯಾರು ಏನೂ ಹೇಳೋದಿಲ್ಲ. ಸೊ ನಾನಿಲ್ಲಿ ಇಡ್ಲಿ ಸಾಂಬಾರನ್ನ ಮಾಡ್ತಾಯಿದ್ದೆ. ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿಬಿಟ್ರೆ, ಯಾವುದೇ ಅಡುಗೆಗೆ ಉಪ್ಪು ಜಾಸ್ತಿ ಆದರೆ ಅದನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು, ಅದಕ್ಕೆ ಏನಾದರೂ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸೋದಕ್ಕಂತೂ ಆಗೋದೇ ಇಲ್ಲ. ಒಂದು ವೇಳೆ ನೀರು ಏನಾದರೂ ಸೇರಿಸಿದ್ರೂ ಟೇಸ್ಟ್ ಹಾಳಾಗ್ಬಿಡುತ್ತೆ. ಸೊ ಆ ರೀತಿ ಮಾಡ್ತೇನೆ ನಾವು ಏನು ಮಾಡೋದು ಅಂತೇಳಿ ಹಿಂದಿನ ಕಾಲದಲ್ಲೆಲ್ಲ ಇಡ್ಲಿಗಳನ್ನು ಹಾಕ್ತಾಯಿದ್ರು. ಆ ಇಡ್ಲಿ ಏನು ಮಾಡ್ತಿತ್ತು, ಅದರಲ್ಲಿರ್ತಕ್ಕಂಥ ಉಪ್ಪಿನಂಶ ಎಲ್ಲ ಎಳ್ಕೊಂಡು ಅದು ಉಪ್ಪಿನಂಶ ಸ್ವಲ್ಪ ಕಡಿಮೆ ಆಗೋದು. ಸೊ ಇವಾಗ ಇಡ್ಲಿ ಅಂತೂ ಸಿಗೋದಿಲ್ಲ ನಾವು ಸಿಲಿಂಡ್ರ್ ಯೂಸ್ ಮಾಡೋದ್ರಿಂದ. ಸೊ ಹಾಗಾಗಿ ನೀವು ಏನು ಮಾಡಬೇಕಂದ್ರೆ ಮನೆಯಲ್ಲಿರ್ತಕ್ಕಂಥ ಒಂದು ಆಲೂಗಡ್ಡೆನ ಕಟ್ ಮಾಡಿ ಈ ರೀತಿ ನೀವು ಸಾಂಬಾರು ಅಥವಾ ಯಾವುದೇ ಗ್ರೇವಿಯಲ್ಲಿ ಹಾಕಿ ನಂತರ ನೀವು ಆ ಒಂದು ಆಲೂಗಡ್ಡೆನ ಸಪ್ರೇಟ್ ಮಾಡೋದ್ರಿಂದ ಆ ಒಂದು ಅಡುಗೆಯಲ್ಲಿರುವಂಥ ಸಾಲ್ಟ್ ಅಂಶ ಏನು ಜಾಸ್ತಿ ಆಗಿರುತ್ತಲ್ವ ಅದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಸೊ ಈ ಸಾಂಬಾರೆಲ್ಲ ಕುದ್ದ ನಂತರ ನಾನು ಇವಾಗ ಆಲೂಗಡ್ಡೆನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಅಡುಗೆ ಮಾಡುವಾಗ ಒಂದು ವೇಳೆ ಕೈ ತಪ್ಪಿ ಏನಾದರೂ ಸಾಲ್ಟ್ ಅಂಶ ಜಾಸ್ತಿ ಆದರೆ ಆ ಅಡುಗೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಸೊ ಆವಾಗ ನೀವು ಈ ಒಂದು ಟ್ರಿಕ್ನ ಟ್ರೈ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ಇವಾಗ ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು. ಈ ಕಡೆ ಇಡ್ಲಿ ಕೂಡ ರೆಡಿ ಆಗಿದೆ, ಮತ್ತು ಚಟ್ನಿ, ಕೊಕೊನಟ್ ಚಟ್ನಿ ಕೂಡ ಮಾಡಿದ್ದೆ. ಸೊ ಇವಾಗ ಇದೆಲ್ಲನೂ ಸರ್ವ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿ ತಿಂದರೆ ಯಾವುದೇ ಅಡುಗೆನೂ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಆದಷ್ಟು ನೀವು ಜಾಸ್ತಿ ಅಡುಗೆನ ಮಾಡ್ಕೊಳ್ಳಿ, ಬಟ್ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡಾಗ ನೀವು ಡೈಲಿ ವೆರೈಟೀಸ್ ರೆಸಿಪಿಗಳನ್ನು ಟ್ರೈ ಮಾಡ್ಬೋದು, ಹಾಗೆಯೇ ತಿನ್ಬೋದು ಕೂಡ. ನೀವು ಒಂದೇ ಸರಿನೇ ಜಾಸ್ತಿ ಅಡುಗೆನ ಮಾಡಿದಾಗ ಏನಾಗುತ್ತೆ, ಅದನ್ನೇ 3 ಟೈಮ್ ತಿನ್ನಬೇಕಾಗುತ್ತೆ, ಫುಡ್ ವೇಸ್ಟ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ನೀವು ಒಂದೇ ಅಲ್ಲಿ 3 ಐಟಮ್ಸ್ ಏನಾದರೂ ಮಾಡಿಕೊಂಡು ಸರ್ವ್ ಮಾಡ್ಬೋದು, ಓಕೆನಾ. ಸೊ ನೋಡ್ತಾ ಇದ್ದೀರಾ ಫೈನಲಿ ಇಡ್ಲಿ ಸಾಂಬಾರು ಚಟ್ನಿ ರೆಡಿಯಾಗಿದೆ.
ಊಟನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ. ಅಣ್ಣನೂ ಕೂಡ ಬಂದಿದ್ರು, ಊರಿಗೆ ಹೋಗ್ತಾ ಇದ್ರು. ಸೊ ಹಾಗಾಗಿ ಹಾಗೇನೆ ಬಂದು ಮಾತಾಡಿಸ್ಕೊಂಡು ಹೋದ್ರು. ಇವತ್ತು ನಾವು ಮನೆಗೆ ವೈಫೈ ಕನೆಕ್ಷನ್ ಅನ್ನ ಕೊಡಿಸಿದ್ವಿ. ನನಗೆ ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದಿಲ್ಲ ಎರಡು ವಿಡಿಯೋ ಹಾಕಿದ್ರೆ ನೆಟ್ ಎಲ್ಲ ಖಾಲಿ ಆಗೋದು. ಸೊ ಡೇ ಎಲ್ಲ ವೇಸ್ಟ್ ಆಗ್ತಾ ಇತ್ತು. ಸೊ ಇವಾಗ ಹಾಗಲ್ಲ, ಈ ಒಂದು ವೈಫೈ ಕನೆಕ್ಷನ್ ಕೊಡಿಸಿರೋದ್ರಿಂದ ನಾವು ಎಷ್ಟು ಬೇಕಾದರೂ ಡಾಟಾನ ಯೂಸ್ ಮಾಡ್ಬೋದು. ಇಲ್ಲೇ ಇದು ನಮಗೆ ಇಲ್ಲೇ ಲೋಕಲ್ ಒಬ್ರು ಹೇಳ್ಕೊಟ್ರು, ನಮ್ಗಂತೂ ಇದು ಗೊತ್ತೇ ಇರಲಿಲ್ಲ. ಸೊ ತುಂಬಾನೇ ಯೂಸ್ಫುಲ್ ಆಯಿತು. ಇದರಿಂದ ಏನು ಬೆನಿಫಿಟ್ ಇದೆ ಅಂದರೆ, ಮನೆಯಲ್ಲೇ ಕುಳಿತು ಯಾರೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ತಾರಲ್ವ, ಅಂಥವ್ರು ಅನ್ಲಿಮಿಟೆಡ್ ಡಾಟಾನ ಯೂಸ್ ಮಾಡ್ಬೋದು. ಇದರಿಂದನೇ ನೀವು ಟಿವಿನೂ ಕೂಡ ಕನೆಕ್ಷನ್ ಕೊಡಿಸ್ಕೊಳ್ಬೋದು. ಮನೆಯಲ್ಲಿ ಒಂದು ಐದಾರು ಜನ ಮೊಬೈಲ್ನ ಯೂಸ್ ಮಾಡ್ತೀರಾ ಅಂತಂದರೆ ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬಾ ವರ್ಕ್ ಆಗುತ್ತೆ. ಹಾಗೆ ಟಿವಿ ಚಾರ್ಜ್ ಕೂಡ ಇರೋದಿಲ್ಲ, ಮೊಬೈಲ್ ಚಾರ್ಜ್ ಕೂಡ ಹಾಕೋ ಹಾಗಿಲ್ಲ. ಸೊ ವೈಫೈಯಿಂದನೇ ನೀವು ಆರಾಮಾಗಿ ಕೆಲಸನ ಕೂಡ ಮಾಡ್ಕೊಳ್ಬೋದು. ಸೊ ಕಡಿಮೆ ಖರ್ಚು ಅಂತಲೇ ಹೇಳ್ಬೋದು. ಮಂತ್ಲಿ ನಮಗೆ 750 ಏನೋ ಚಾರ್ಜ್ ಆಗುತ್ತೆ. ಸೊ ಅಷ್ಟೇ. ನಾನು YouTube ಮಾಡೋದ್ರಿಂದ ತುಂಬಾ ಡಾಟಾನ ಬೇಕಾಗ್ತಾ ಇತ್ತು, ಹಣ ತುಂಬಾ ವೇಸ್ಟ್ ಆಗ್ತಾ ಇತ್ತು. ಸೊ ಈ ಒಂದು ಪ್ಲ್ಯಾನ್ ನನಗೂ ಕೂಡ ಖಂಡಿತ ತುಂಬಾ ಯೂಸ್ಫುಲ್ ಆಯ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಊಟ ಎಲ್ಲನೂ ಮುಗಿಸ್ಕೊಂಡು ಈವ್ನಿಂಗ್ ಇಲ್ಲಿ ನಾನು ಫ್ರಿಜ್ಜನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಫ್ರಿಜ್ಜನ್ನು ಅಂಗಡಿ ಮತ್ತು ಮನೆಗೆ ಯೂಸ್ ಮಾಡೋದ್ರಿಂದ ತುಂಬಾ ಡರ್ಟಿ ಆಗಿಬಿಡುತ್ತೆ ಬೇಗನೆ. ಸೊ ಇವಾಗ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ನೈಟ್ ಊಟಕ್ಕೆ ನಾನಿಲ್ಲಿ ಜಸ್ಟ್ ಲೈಟಾಗಿ ಈ ರೀತಿ ಜೋಳದ ಹಿಟ್ಟಿನ ಒಂದು ದಪಾಟಿನ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ ಹೌದು. ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಒಂದು ಸ್ವಲ್ಪ ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಹಾಗೆಯೇ 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಗರಂ ಮಸಾಲ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿಣ ಪುಡಿ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಇವಾಗ ಲಾಸ್ಟಲ್ಲಿ ಒಂದು ಸ್ವಲ್ಪ ತರಕಾರಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಕ್ಯಾರೆಟ್, ಹಾಗೆಯೇ ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ವೆಜಿಟೇಬಲ್ಸ್ ಇಷ್ಟ ಆಗುತ್ತೆ ಆ ಒಂದು ವೆಜಿಟೇಬಲ್ಸ್ನ ಸೇರಿಸ್ಕೊಳ್ಬೋದು. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಳ್ಳು, ಹಾಗೆ 1 ಟೇಬಲ್ ಸ್ಪೂನಷ್ಟು ಹುರಿದಿಟ್ಕೊಂಡಿರುವಂಥ ಶೇಂಗಾನು ಕೂಡ ಹಾಕ್ಕೊಂಡಿದ್ದೀನಿ. ಈ ಒಂದು ಮಸಾಲ ಪೇಸ್ಟ್, ಪುದೀನ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಅಲ್ಲ, ಬೆಳ್ಳುಳ್ಳಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಒಂದ್ಸರಿ ಮಿಕ್ಸರ್ಗೆ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಸಾಲ ಹಾಕೋದ್ರಿಂದ ಈ ಒಂದು ರೆಸಿಪಿ ತುಂಬಾ ಟೇಸ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಮೊದಲಿಗೆ ಇದನ್ನು ಡ್ರೈ ಆಗಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಹಿಟ್ಟನ್ನು ನಾದ್ಕೊಳ್ಳುವಾಗನೇ ನೀವು ಟೇಸ್ಟನ್ನು ನೋಡಿಕೊಂಡು ಇನ್ನು ಸ್ವಲ್ಪ ಉಪ್ಪು ಖಾರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಈ ಒಂದು ರೆಸಿಪಿನ ನೀವು 10 ಟು 15 ಮಿನಿಟ್ಸಲ್ಲಿ ಮಾಡ್ಬೋದು. ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಡೈಲಿ ಒಂದೇ ಥರ ರೆಸಿಪಿ ತಿಂದು ಬೋರ್ ಆದರೆ ಈ ರೀತಿ ಒಂದು ರೆಸಿಪಿನ ನೀವು ಟ್ರೈ ಮಾಡ್ಬೋದು. ಇದಕ್ಕೆ ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಅಲ್ಲದೆ ಇನ್ನು ನೀವು ಬೇಕಾದ ರಾಗಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. 3-4 ಹಿಟ್ಟುಗಳನ್ನು ಯೂಸ್ ಮಾಡಿಕೊಂಡು ಕೂಡ ಈ ರೀತಿ ಒಂದು ರೆಸಿಪಿನ ನೀವು ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಾ, ಇದನ್ನು ಒಂದು ಕವರ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಈ ರೀತಿಯಾಗಿ ತಟ್ಕೊಂಡು ತೊಗೊಂಡಿದ್ದೀನಿ. ಇದಕ್ಕೆ ಆಯಿಲ್ ಫ್ರೀ ಅಂತಲೇ ಹೇಳ್ಬೋದು. ಈ ಒಂದು ರೆಸಿಪಿ ಮಾಡೋದಕ್ಕೆ ಜಾಸ್ತಿ ಎಣ್ಣೆ ಕೂಡ ಬೇಕಾಗಿಲ್ಲ. ಜಸ್ಟ್ ಮೇಲ್ಗಡೆ ನೀವು ಚಪಾತಿಗೆ ಯಾವ ರೀತಿ ಅಪ್ಲೈ ಮಾಡ್ತೀರಲ್ವ ಎರಡು ಕಡೆ, ಆ ರೀತಿ ನೀವು ಎಣ್ಣೆ ಅಥವಾ ತುಪ್ಪನ ಅಪ್ಲೈ ಮಾಡಿ ಈ ರೀತಿ ನೀಟಾಗಿ ಹೊಂಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ ಹೌದು. ಸೊ ನೋಡ್ತಾ ಇರ್ಬೋದು ಇವಾಗ ಫೈನಲಿ ಎಷ್ಟು ಕಲರ್ಫುಲ್ ಆಗಿ ಬಂದಿದೆ ಅಂತ. ಟೇಸ್ಟ್ ವೈಸ್ ಕೂಡ ಅಷ್ಟೇ ತುಂಬಾ ಸೂಪರ್ ಆಗಿತ್ತು. ಇದ್ರ ಜೊತೆಗೆ ಇದೇ ಚಟ್ನಿ ಬೇಕಂತ ಇಲ್ಲ, ಜಸ್ಟ್ ಮೊಸರು ಜೊತೆಗೂ ನೀವು ಸರ್ವ್ ಮಾಡ್ಬೋದು. ಇಲ್ಲಿ ನಾನು ಕೆನೆ ಸ್ವಲ್ಪ ಹುಣಸೆಕಾಯಿ ಚಟ್ನಿನ ಮಿಕ್ಸ್ ಮಾಡಿಕೊಂಡು ಅದ್ರ ಜೊತೆಗೆ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಅಪ್ಲೈ ಮಾಡಿದ್ರೆ ಇದು ಬೇಗನೆ ಹಾರ್ಡ್ ಆಗೋದಿಲ್ಲ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಸ್ಮೂತ್ ಆಗಿರುತ್ತೆ. ಇದರ ಒಂದು ಸೈಡ್ ಡಿಶ್ ಆಗಿ ಒಂದು ಸ್ವಲ್ಪ ಗೋಬಿನೂ ಕೂಡ ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನಾನು ಗೋಬಿನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದೇ ರೆಸಿಪಿನ ತಿನ್ನೋದಕ್ಕೆ ತುಂಬಾ ಬೋರ್ ಆಗ್ತಾ ಇರುತ್ತೆ. ಸೊ ಆವಾಗ ಇದರ ಜೊತೆಗೆ ಸೈಡ್ ಡಿಶ್ ಆಗಿ ಈರುಳ್ಳಿ ಪಕೋಡ ಆಗಿರ್ಬೋದು ಅಥವಾ ಆನಿಯನ್ ಪಕೋಡನ ಈ ರೀತಿ ನೀವು ಸೈಡ್ ಡಿಶ್ ಆಗಿ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಆ ಎಲ್ಲ ರೆಸಿಪೀಸ್ಗಳನ್ನು ನಾನು ನನ್ನ ಒಂದು ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ನೀವು ಬೇಕಂದರೆ ಹೋಗಿ ಚೆಕ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇದ್ದೀರಾ, ಫೈನಲಿ ಡಿನ್ನರ್ ಕೂಡ ರೆಡಿಯಾಗಿತ್ತು. ಸೊ ಇದರ ಜೊತೆಗೆ ಸ್ವಲ್ಪ ಲಾಸ್ಟಲ್ಲಿ ಶುಂಠಿ ಟೀನ ಮಾಡ್ಕೊಂಡಿದ್ದೆ, ಸ್ವಲ್ಪ ಡೈಜೆಸ್ಟ್ ಚೆನ್ನಾಗಾಗುತ್ತಂತೇಳಿ. ಸೊ ನೋಡ್ತಾ ಇದ್ದೀರಲ್ವ, ಫೈನಲಿ ಇದಾಗಿತ್ತು ಒಂದು night dinner recipe. So friends, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ದಿನದ ಫುಲ್ ಡೇ ವ್ಲಾಗ್. ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.